ಆ
ಏಯ್, ಯಾಕೆ ಹಾಗೆ ನೋಡ್ತಿದ್ಯಾ?
ಆಹಾ, ನೀನು ನಿನ್ ಡ್ರೆಸ್ ಒಳ್ಳೆ ತಾಟಿ ಗಿತ್ತಿ ಹೋದಂಗ ಹೋಗ್ತಾ ಇದ್ಯಲ್ಲ.
ಯಾಕೆ ನಾನ್ ಈ ತರ ಇದೀನಂತ ಕೋಪನಾ, ಇಲ್ಲ ನೀನ್ ನಿನ್ ಯಂಗ್ ಏಜ್ ಅಲ್ಲಿ ಈ ತರ ಬಟ್ಟೆ ಎಲ್ಲ ಹಾಕೊಳ್ಳಿಲ್ಲ ಅಂತ ಹೊಟ್ಟೆ ಊರಿನ?
ಅಯ್ಯಯ್ಯಯ್ಯಯ್ಯ, ನಿಮ್ಮ ಅಪ್ಪ ಅಮ್ಮ ಯಾವ ರಾಶಿಲೆತ್ರೋ ನಿನ್ನ.
ಏಯ್, ನನ್ ರಾಶಿಗೇನಾಗಿದೆ? ಹೋಗ್ಲಿ, ನೀನ್ ಯಾವ ರಾಶಿಯಲ್ಲಿ ಹುಟ್ಟಿದ್ದು?
ನಂದ ತುಲಾ ರಾಶಿ.
ಓ, ಇಂಗ್ಲಿಷಲ್ಲಿ ಲೀಬ್ರಾ ಅಂತಾರೆ.
ಸೀಮೆಲಿಲ್ದೇ ಇರೋ ಬ್ರಾ ನಿನಗ್ ಗೊತ್ತು, ನನಗೇನ್ ಗೊತ್ತು?
ಅಯ್ಯೇ, ಸೀಮೆಗಿಲ್ದೇ ಇರೋ ಬ್ರಾ.
ಹಾಯ್ ಪ್ರಿಯಾ.
ಹಾಯ್.
ನಿನಗೆ ರಾಶಿ ಎಲ್ಲ ನೋಡಕ್ ಬರುತ್ತಾ?
ಹ್ಮ್.
ಹೌದು, ನಂದು ವೃಶ್ಚಿಕ ರಾಶಿ. ಇಂಗ್ಲಿಷಲ್ಲಿ ಏನಂತಾರೆ?
ಸ್ಕಾರ್ಪಿಯೋ. ಇವತ್ತಿಂದ ನಿನ್ ಟೈಮ್ ಸಖತ್ತಾಗಿದೆ ಕಣೋ.
ಹೌದಾ?
ಹ್ಮ್.
Thanks thanks. ನಿಂದೇನ್ ರಾಶಿ?
ಕ್ಯಾನ್ಸರ್.
ಕ್ಯಾನ್ಸರಾ?
ಏಯ್, ಆ ಕ್ಯಾನ್ಸರ್ ಅಲ್ಲ ಕಣೋ, ಕಟಕ ರಾಶಿಗೆ ಇಂಗ್ಲಿಷಲ್ಲಿ ಕ್ಯಾನ್ಸರ್ ಅಂತಾರೆ.
ಓ ಹಂಗ.
ಹಾ, ಹಂಗೆ.
ಈಗ ನಿನ್ ಟೈಮ್ ಹೇಗಿದೆ?
ಕ್ಯಾನ್ಸರ್ ಇರೋದ್ರಿಂದ ಬ್ಯಾಡೆ.
ಹೌದು, ಇದಕ್ಕೇನಾದ್ರೂ ಪರಿಹಾರ ಮಾಡ್ಬೋದಾಯ್ತಪ್ಪ.
ಹ್ಮ್ ಹ್ಮ್ ಕ್ಯಾನ್ಸರ್ಗೆ ಏನು ಪರಿಹಾರ ಇಲ್ಲ.
ನಾನು ಲವ್ ಲೆಟರ್ ಕೊಡಕ್ ಬಂದಾಗ್ಲೇನಾ ಅವಳಿಗೆ ಕ್ಯಾನ್ಸರ್ ಇದೆ ಅಂತ ಗೊತ್ತಾಗ್ಬೇಕು.
ವಿಧಿ ಪ್ರಕಾರ ಏನ್ ನಡಿಬೇಕು ಅದೇ ನಡೆಯುತ್ತೆ.
ಪ್ರಿಯಾ,
ಹ್ಮ್, ಏನು?
ಪ್ರಿಯಾ, ಈ ವಿಷಯನ ಮುಂಚೆನೆ ಯಾಕಮ್ಮ ಹೇಳಿಲ್ಲ?
ಏನ್ ವಿಷಯ?
ಅದೇ ಕ್ಯಾನ್ಸರ್ ವಿಷಯನಮ್ಮ.
ಅಯ್ಯೋ, ಊರವ್ರಿಗೆಲ್ಲ ಕರ್ದು ಕರ್ದು ಹೇಳಕ್ಕಾಗತ್ತಾ? ಅವ್ನ್ ಕೇಳ್ದ, ನಾನ್ ಹೇಳ್ದೆ, ಹೋಗ.
ಅಯ್ಯೋ, ಮುಂಚೆನೆ ನಾನು ಕೇಳಬೇಕಾಗಿತ್ತು. ಪ್ರಿಯಾ, ಪ್ರಿಯಾಗೆ, ನನ್ನ ಪ್ರಿಯಾಗೆ ಕ್ಯಾನ್ಸರ್ ಅಂತೆ ಕಣೋ, ಕ್ಯಾನ್ಸರ್.
ನೀವ್ ಅನ್ಕೊಂಡ್ರ ತರ ಕ್ಯಾನ್ಸರ್ ಇಲ್ಲ.
ಬೇಡ ಕಣೋ, ಕ್ಯಾನ್ಸರ್ ವಾಸಿ ಆಗದವ್ರಂತ ರೋಗ ಅಂತ ತಿಳ್ಕೊಳ್ದಿರಷ್ಟು ಮೂಡ್ಕ ನಾನಲ್ಲ ಕಣೋ, ನಾನಲ್ಲ. ನಾವೊಂದು ನೆನ್ಸ್ಕೊಂಡ್ರೆ ಆ ದೇವರು ಒಂದು ನೆನ್ಸ್ಕೊತಾನೆ. ಕಳ್ಳ.
ಬಸ್, ನಾನು ನೆನ್ಸ್ಕೊಂತ ಇದೀನಿ.
ಏನು?
ನಿಮಗ್ ಸಿನಿಮಾ ನೋಡೋ ಅಭ್ಯಾಸ ಇದೆಯಾ?
ಲೇ, ಕ್ಯಾನ್ಸರ್ ರೋಗ ಯಾರಿಂದಾನೂ ಗುಣಪಡಿಸಕ್ಕಾಗಲ್ಲ ಅಂತ ಬಂಧನ ಸಿನಿಮಾ ನೋಡಿದ ಮೇಲೆ ಅಲ್ವೇನೋ ಗೊತ್ತಾಗಿದ್ದು.
ಅದೇ ಸಿನಿಮಾದಲ್ಲಿ ಕ್ಯಾನ್ಸರ್ ಪೇಷಂಟ್ಗೆ ಗಾಡ್ is great ಅಂತಾರಲ್ಲ ಬಾಸ್.
ನೀನೇನ್ ಹೇಳ್ತೀಯ?
ನಾನ್ ತಿರುಪತಿಗೆ ಹೋಗ್ ಬರೋಣ ಅನ್ಕೊಂಡಿದ್ದೀನಿ.
ಯಾಕೆ?
ನಮ್ಮ ಅತ್ತಿಗೆಗೆ
ಪುಟ್ಟ ಕಂದ ನಾಯಿ ನಿನ್ ಬಾಯಿಗೆ ಮಣ್ಣಾಕ.
ನಮ್ಮ ಅತ್ತಿಗೆ ಹೆಸರಲ್ಲಿ ಉರುಳು ಸೇವೆ ಮಾಡಿದ್ರೆ ಗುಣ ಆಗುತ್ತಂತೆ ಬಾಸ್.
ಮಾಡಪ್ಪ, ಮಾಡು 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 ಮಾಡಲೇ, ಮಾಡು ಮಾಡು, ಹೋಗು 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 ಹೋಗಲೇ.
ಬಾಸ್, ದುಡ್ಡು ಬಾಸ್.
ಹೌದಲ್ವಾ, ದುಡ್ಡು ಬೇಕಲ್ಲಪ್ಪ, ಕೊಡ್ತೀನಿ. ಮುಂದೆ ಪ್ಯಾಕೆಟ್ ಅಲ್ಲಿ ಇಟ್ರೆ ಬಿ ಟಿ ಎಸ್ ಬಸ್ಸಲ್ಲಿ ನಮ್ಮ ಅಣ್ಣ ತಮ್ಮಂದಿರು ಹೊಡೆದು ಬರ್ತಾರೆ ಅಂತ ಹಿಂದೆ ಇಟ್ಟಿದ್ದೀನಿ. ತಗೊಳ್ಳೋ ತಗೊಳ್ಳೋ.
ಹೋಗು ಹೋಗಪ್ಪ.
ಬಾಸ್, ಇದನ್ನಿಟ್ಕೊಂಡು ಬರೀ ಕೆಳ ತಿರುಪ್ತಿಗೆ ಮಾತ್ರ ಹೋಗೋಕ್ ಸಾಧ್ಯ.
ಓ, ವೆಂಕಿ ಟಾಪಲ್ಲಿದ್ದಾನಲ್ವಾ? ಹೌದಪ್ಪ, ಕೊಡ್ತೀನಿ ಕಣಪ್ಪ. ಫ್ರೀ ಆಗಿಲ್ದೇ ಇರೋದು ನನ್ಗೇನು ಬೇಡ ಕಣ. ಇದನ್ನೆಲ್ಲ ಅಡ ಇಟ್ಬಿಟ್ಟು ಸೇಟು ಅಂಗಡಿಲಿ ಹೋಗ್ಬಪ್ಪ. ಇದನ್ನ ಮರಿದಂಗೆ ವೆಂಕಿ ಉಂಡಿಗೆ ಹಾಕ್ಬಿಡಪ್ಪ.
ಆಗ್ತೀನಿ ಬಾಸ್,
ಎಷ್ಟೇ ಖರ್ಚಾದ್ರೂ ಪರವಾಗಿಲ್ಲ, ನನ್ನ ಪ್ರಿಯಾಗೆ ಒಳ್ಳೇದಾಗ್ಲಿ ಅಂತ ಬೇಡ್ಕೊಳಪ್ಪ.
ಬೇಡ್ಕೊಂಬತ್ತೀನಿ. ಗೋವಿಂದ ಗೋವಿಂದ ಗೋವಿಂದ
ಆ ಓ ಲೇ, ಹಂಗೆ ನಮ್ ವೆಂಕಿನ ಕೇಳ್ದೆ ಅಂತ ಹೇಳ ಪ್ರಿಯಾ. ಏಯ್ ಥೂ, ನಿನ್ನ ಅಲ್ಲೇ ನೋಡ್ತಾ ಇರ್ಬಾರ್ದಲ್ಲೇ, ಕೈ ಕಳ್ಕೊಬೇಕಾಗತ್ತೆ. ಕೆಲ್ಸ ಜಾಸ್ತಿ ಮಾಡು, ಸ್ವಲ್ಪ ನೋಡು. ಹಾ ಮಾಡು. ಏಯ್ ಹಾ
ಸರ್, ಈ ಬೇಳೆ ಡೂಪ್ಲಿಕೇಟ್ ಸರ್.
ಮಾ, ಪ್ರಪಂಚದಲ್ಲಿ ಎಲ್ಲ ಡೂಪ್ಲಿಕೇಟ್ ಅಮ್ಮ, ಬೇಳೆ ಮಾತ್ರ ಏನು? ಆ ಗೋವಿಂದ ಗೋವಿಂದ, ಲೇ ಗೋವಿಂದ, ಗೋವಿಂದ ಬಂದ್ಯಾನಪ್ಪ, ಬಂದೇನು?
ಗೋವಿಂದ.
ಅಯ್ಯೋ, ನಿನ್ನ ನೋಡಿದ್ರೆ ಸಾಕ್ಷಾತ್ ವೆಂಕಟರಮಣ ನೋಡ್ದಂಗ ಆಗತ್ತೆ ಕಣೋ. ದರ್ಶನ ಎಲ್ಲ ಚೆನ್ನಾಗಾಯ್ತಪ್ಪ.
ಅಯ್ಯೋ, ಬಹಳ ಚೆನ್ನಾಗಾಯ್ತು.
ಓಹ್
ತುಂಬಾ ರಶ್ ಇದ್ರು ಒಳ್ಳೆ ದರ್ಶನ ಆಯ್ತು.
ಅಯ್ಯಯ್ಯೋ, ಆ ಪ್ರಸಾದ ಕೊಡಪ್ಪ, ಪ್ರಸಾದ ಕೊಡು.
ಹಾ, ತಗೊಳ್ಳಿ ಪ್ರಸಾದ.
ಒಟ್ನಲ್ಲಿ ಪ್ರಿಯಾಗ ಒಳ್ಳೇದಾದ್ರೆ ಅಷ್ಟೇ ಸಾಕು ಕಣಪ್ಪ.
ಹಾ
ಪ್ರಸಾದ ಅಪ್ಪ ಕಾಪಾಡಪ್ಪ. ಆ ಇದೇನೋ ಇದು, ತಿರುಪತಿ ಲಾಡು ಅಲ್ವಾ ಕೊಡೋದು, ಅಲ್ವಾ ತಂದಿದ್ಯಾ?
ಅಬ್ಬಾ, ನನ್ ಮಗ ಸ್ವೀಟ್ ಅಂಗಡಿಯವನು ಲಾಡು ಪಾರ್ಸಲ್ ಮಾಡು ಅಂದ್ರೆ ಅಲ್ವಾ ಪಾರ್ಸಲ್ ಮಾಡ್ಬಿಟ್ಟವನಲ್ಲಪ್ಪ.
ಲೇ
ಹಾ ಬಾಸ್, ಈಗ ತಿರುಪತಿಲಿ ಲಾಡುಗ್ ಬದಲಾಗಿ ಅಲ್ವಾನೇ ಕೊಡ್ತಾವ್ರೆ ಬಾಸ್.
ಅಲ್ವಾನ ಯಾಕೋ?
ಈ ತಮಿಳ್ನಾಡು ಮುಖ್ಯಮಂತ್ರಿ ಜಯಲಲಿತಾ ಅವರು ಆಂಧ್ರ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಹತ್ತು ವರ್ಷ ಆದ್ಮೇಲೆ ನೀವು ಅಧಿಕಾರಕ್ಕೆ ಬಂದಿದ್ದೀರಾ ಅಂತ ಡೀಪ್ ಆಗಿ ಡಿಸ್ಕಷನ್ ಮಾಡಿ ಇನ್ಮೇಲೆ ಲಡ್ಡುಗ್ ಬದಲಾಗಿ ತಿರುಪತಿಲಿ ಅಲ್ವಾನೇ ಕೊಡ್ಬೇಕು ಅಂದವ್ರು ಬಾಸ್.
ಸೆಲ್ವಿ ಜಯಲಲಿತಾ ಡಿಸೈಡ್ ಮಾಡಿದ್ಮೇಲೆ ತಿರುಪತಿಲಿ ಅಲ್ವಾನೇ ಬಿಡು. ತಿನ್ಬಿಡ್ತೀನಿ,
ಬಾಸ್ ಬಾಸ್ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡ್ಬಂದ್ಬಿಡ್ತೀನಿ.
ಬೇಗ ಹೋಗಪ್ಪ.
ಹಾ
ಆಮೇಲೆ ನಿನ್ ಸಿ ಎಲ್ ಜಾಸ್ತಿ ಆಗ್ಬಿಟ್ಟಿದೆ, ಡ್ಯೂಟಿಗೆ ಜಾಯ್ನ್ ಆಗ್ಬಿಡು.
ಹಾ ಆಗ್ಲಿ ಬಾಸ್.
ಹಾಕ್ ಹೇಳಿದ್ನ ಅವನು.
ಅಯ್ಯಯ್ಯೋ, ಬಾ ಅಂತ ಕರೆದಿದ್ರೆ ಬಂದೇ ಬಿಡ್ತಿದ್ದ.
ಒಲವಿನ ಪ್ರಿಯಲತೆ ಅವಳದೇ ಚಿಂತೆ, ಅವಳ ಮಾತೆ ಮಧುರ ಗೀತೆ, ಅವಳೆ ನನ್ನ ದೇವತೆ.
ಏಯ್, ಏನು
ಬಾಬಾ ಪ್ರಸಾದ ಪ್ರಸಾದ. ನಿನಗೆ ಈ ತಲೆ ತಿರುಗೋ ಕಣ್ಣು ಮಂಜು ಮಂಜ ಆದ್ರೆ
ಪ್ರಸಾದ? ಏಯ್, ಯಾವಾಗ ನೋಡಿದ್ರು ಕೆಟ್ಟದೆ ಮಾತಾಡ್ತೀಯ, ಕೆಟ್ಟ ಕೆಟ್ಟ ಹಾಡೆ ಹಾಡ್ತೀಯ. ಯಾಕೋ ಒಳ್ಳೆ ಸಾಂಗು ಹ್ಯಾಪಿ ಸಾಂಗ್ ಹಾಡಕ್ಕಾಗಲ್ಲ?
ಹಾಡ್ತೀನಮ್ಮ, ಹಾಡ್ತೀನಿ, ನಿನಗೋಸ್ಕರ ಹಾಡೇ ಹಾಡ್ತೀನಿ. ನಾಯ್ ರೇ ನಾಯ್ ರೇ ನಾಯ್ ನಾಯ್ ರೇ ಬಾಬಾ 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 ಕಾಪಾಡಪ್ಪ.
ಓ, ಯಾಕೋ ಇಷ್ಟ್ ಒಳ್ಳೆ ಸಾಂಗ್ ನ ಇಷ್ಟ್ ಕೆಟ್ಟದಾಗ ಹಾಡ್ತೀಯಲ್ಲ?
ಹೆಂಗ ಮಾಡ್ಲಿ, ಮನ್ಸಲ್ಲೊಂದು ಇಟ್ಕೊಂಡು ಬಾಯಲ್ಲೊಂದು ಹೆಂಗ ಮಾಡ್ಲಿ?
ಏನು
ನಿನಗೆ ಕ್ಯಾನ್ಸರ್ ಇರ್ಬೇಕಾದ್ರೆ ನಾನು ಹ್ಯಾಪಿ ಸಾಂಗ್ ಹೆಂಗ ಮಾಡ್ಲಿ?
ಕ್ಯಾನ್ಸರಾ ನನಗ? ಯಾವನು ಹೇಳಿದ್ದು?
ಅಯ್ಯೋ, ನಿನ್ನ ಗೋವಿಂದನ ಹತ್ರ ಹೇಳ್ತಾ ಇದ್ದಲ್ಲಮ್ಮ, ಕೇಳಿಸ್ಕೊಂಡೆ.
ಅಯ್ಯೋ, ಇಬ್ರು ಲೂಸ್ಗಳೇ. ಅವನು ನನ್ನ ಕೇಳ್ದ, ನಿನ್ ರಾಶಿ ಯಾವ್ದು ಅಂತ. ನಾನ್ ಕ್ಯಾನ್ಸರ್ ಅಂದೆ. ಕಟ್ಕ ರಾಶಿಗೆ ಇಂಗ್ಲಿಷ್ ಅಲ್ಲಿ ಕ್ಯಾನ್ಸರ್ ಅಂತ. ಲೂಸು.
ಹಾ ಲೇ ಗೋವಿಂದ, ಇಡೀ ಕರ್ನಾಟಕದ ಜನತೆಗೆ ತಿರುನೆಲ್ವೇಲಿ ಹಲ್ವಾ ತಿನ್ಸ್ಬಿಟ್ಟಲ್ಲ. ನೋಡಿದ್ರ ನೋಡಿದ್ರ ನಾಯಿಗೆ ಮೂಳೆ ಕಟ್ಕೊಂಡ್ ಬಂದಂಗೆ ಪೇಪರ್ ಕಟ್ಕೊಂಡ್ ಬಂದಾಗಲೇ ನನಗ್ ಗೊತ್ತಾಗಬಾರ್ದಾಗಿತ್ತ. ಲೇ ಗೋವಿಂದ,
ಮಸ್ತು ನಿಮ್ಮಸ್ತು ನಿಮ್ಮಸ್ತು.
ರಾಪ ರಾ ರಾ ನೈನಾ ಬಾಗುన్నాವ ಗುರು. ಇದೇಮ್ ಗುರು, ಉಪೇಂದ್ರನ್ ತರ ಅವಾಗವಾಗ ಗೆಟಪ್ ಎಲ್ಲ ಚೇಂಜ್ ಮಾಡ್ತಾ ಇದೆಯಲ್ಲ ಗುರು.
ಏನಿಲ್ಲ ಬಾಸ್, ನನಗೆ ಇಮಿಡಿಯೇಟ್ ಆಗಿ ಒಂದ್ twenty five thousand rupees cash ಬೇಕಾಗಿತ್ತು.
Just twenty five thousand ಯಾಕ್ ಪುಟ್ಟಿ?
ಹೌದು ಬಾಸ್. ಈ ಸಿಂಗಾಪುರಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆಯಂತೆ ಬಾಸ್, ಅಲ್ಲಿ ಹೋಗಿ ಉರುಳು ಸೇವೆ ಮಾಡ್ಬಿಟ್ರೆ ನಮ್ಮ ಅತ್ತಿಗೆಗೆ ಕ್ಯಾನ್ಸರ್ ಹೇಳ್ದೆ ಕೇಳ್ದೆ ಎಸ್ಕೇಪ್ ಆಗ್ಬಿಡ್ತದಂತೆ ಬಾಸ್.
ಹಾ ಹಾ ಲೇ ಕಚ್ಚಡ ಕಂತ್ರಿ ಕರಿಯ ನನ್ನ ಮಗನೇ, ಕಟಕ ರಾಶಿನ ಕ್ಯಾನ್ಸರ್ ಹೇಳಿ ನನ್ನ ಹತ್ರ ಸುಲಿಗೆ ಮಾಡ್ಬಿಟ್ಟಲ್ಲೇ. ನೋಡಲೇ ನೋಡೋ, ನನ್ನ ಹತ್ರ ತಗೊಂಡು ಇದ್ದು ಚೈನ್ ಉಂಗ್ರ ವಾಚೆಲ್ಲ ಮಾರ್ಬಿಟ್ಟು ತೆಲುಗು ಪ್ರೊಡ್ಯೂಸರ್ ಗೋವಿಂದ ನಾಯ್ಡು ರೇಂಜ್ ಅಲ್ಲಿ ಬಂದ್ ನಿಂತಿದ್ಯಲ್ಲ.
ಬಾಸ್, ನನ್ನ ಕ್ಷಮಿಸ್ಬಿಡಿ, ಹಣದಾಸೆಗೋಸ್ಕರ ನಿಮ್ಗೆ ಮೋಸ ಮಾಡ್ಬಿಟ್ಟೆ ಬಾಸ್.
ಲೇ, ನನಗಾಗಿರೋ ದ್ರೋಹನ ಕ್ಷಮಿಸ್ಬಿಡ್ತೀನ, ಆದ್ರೆ ಆಂಧ್ರ ಗವರ್ನಮೆಂಟ್ ಜಯಲಲಿತಾ ಸೇರ್ಕೊಂಡು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ತಿರುಪತಿಯಲ್ಲಿ ಲಾಡು ಬದಲು ಹಲ್ವಾ ಕೊಟ್ಟವ್ರಂತ ಬಿಟ್ಟಲ್ಲ ಒಂದೇ ಒಂದು ಡೋಸು. ಅದನ್ನ ನಾನ್ ಮಾತ್ರ ಅಲ್ಲ ಕಣೋ, ಈ ನಮ್ಮ ಕರ್ನಾಟಕದ ಜನ ಕ್ಷಮಿಸೋದಿಲ್ವೋ, ಕ್ಷಮಿಸೋದಿಲ್ಲ. ಈಗ ನಾನು ಕೂಡ ಒಂದೇ ಒಂದು ಗೂಸಾಗೆ ನನ್ನ ಮಗ ನೀನು ಡೈರೆಕ್ಟ್ ತಿರುಪತಿ ಉಂಡಿದಾಳೆ.
ಬಾಸ್ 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 ಇನ್ ಮಾಡಲ್ಲ ಬಾಸ್.
ನಾಯಿ.
ಬಕೆಟ್ ಎಲ್ಲ.